ಅಲ್ಲ ಅಮ್ಮ, ಎತ್ಲಾಗ ಹೋಗಿದ್ರೆ ಅತ್ತೆ ಅಳಿಯ ಇಬ್ಬರುವ? ಏನು ಸ್ವಲ್ಪ ಹೊತ್ತಾತ ನೀವು ಹೊರಗಡೆ ಹೋಗಿ? ನಂಗಂತೂ ಗಾಬರಿ ಆಗಿ ಹೋಗಿತ್ತು ಗೊತ್ತಾ. ಇವರಿಗಾರು ಎಲ್ಲ ಗೊತ್ತಾಗ್ತದೆ ಎಲ್ಲಿ ಹೋದ್ರೆ ಎಲ್ಲಿ ಬರಬೇಕು ಅಂತ. ನೀನು ಕೊನೆಗೆ ಹೋಗ್ತಾ ಹೋಗ್ತಾ ಯಾವುದೋ ರೂಮಿಗೆ ಹೋಗ್ಬಿಟ್ಟಿಯೇನೋ ಅಂತೇಳಿ ಫೋನ್ ಮಾಡೋಣ ಅಂದರೆ ನನ್ನ ಹತ್ರ ಫೋನೂ ಇಲ್ಲ. ಸದ್ಯ ಬಂದಲ್ಲ ಮರತೆ. ನಾನು ಎಂಥಾರಾಗಲಿ ಎದ್ದು ಹೊರಗಡೆ ಬರೋದು ಅಂತಲೇ ತೀರ್ಮಾನ ಮಾಡ್ಕೊಂಡಿದ್ದೆ. ಇನ್ನೊಂದು 2 ನಿಮಿಷ ಬರದೇ ಇದ್ರೆ ನಾನು ಎದ್ದು ಹೊರಗಡೆ ಬರ್ತಿದ್ದೆ, ಬೈದ್ರು ಬೈಲಿ ಅಂತ. ಇವ್ರು ಎತ್ಲಾಗ ಹೋದ್ರ? ನೀ ತಿಂಡಿ ತಿಂದ? ಇಲ್ಲೇ ನಾವಲ್ಲೇ ಯಾರಿಗೆ ಹೋದಳು, ನಿನ್ನ ಅಪ್ಪಾಜಿಗೆ ಒಂದು ಫೋನ್ ಮಾಡೋದ್ನಾ, ಅವ್ರ ಹತ್ರ ಅದು ಇದು ಎಲ್ಲ ಕೇಳ್ತಾ ಹೇಳ್ತಾ ಇಷ್ಟೊತ್ತಾತು. ನಿನ್ನ ಗಂಡ ಮೆಡಿಸಿನ್ ಬರ್ಕೊಟ್ಟಿದ್ರಲ್ಲೇ, ತಗೊಬರೋಕ್ಕೆ ಅಂತ ಹೋಗ್ಯಾರೆ ತತ್ತಾರೆ. ನಾನು ಜ್ಞಾನ ಮಾಡಿದೆ ಯಾರಿಗೆ ಬಂದು ಸುಮಾರು ಹೊತ್ತಾತಲ್ಲ ಅಂತ. ಅದು ನಿನ್ನ ತಂಗಿ, ನಿನ್ನ ಮೈದ್ನ ಹೆಂಡತಿ ಬಂದದೆ ಬಂದದೆ. ಅಲ್ಲಿ ಯಾರ ಹತ್ರ ಫೋನಲ್ಲಿ ಮಾತಾಡ್ತಾ ನಿಂತ್ಕೋತ ಎಂಥದಪ್ಪ ಇದೇ ರೂಮು ಅಂತ ಹೇಳಿನೇ ಬಂದದೆ. ಎದ್ದು ಕುತ್ಕೋತೀಯಾ? ಎದ್ದು ಕೂರ್ಬೇಕಮ್ಮ? ಸಾಧ್ಯ ಇಲ್ಲ ಕಣೆ, ಹಿಂಗೆ ಇರ್ತೀನಿ. ಗೊತ್ತಲ್ಲ ಅವ್ರಿಗೆ ಪೇಷಂಟು ಅಂತ, ಮತ್ತೆ ಎದ್ದು ಕೂತ್ಕೊಳೋದೊಂದು ಎಂತಕ್ಕೆ? ಕಡೆಗೆ ಮತ್ತೊಂದಕ್ಕೊಂದೂವರೆ ಆಗಕ್ಕಲ್ಲ ಮರತಿ, ನಾನು ಹಿಂಗೆ ಇರ್ತೀನಿ. ಹಂಗಾರೆ ಸೈ, ನೀನೇ ಮತ್ತೆ ಎದ್ದು ಕೂತ್ಕೋಬೇಕು ಅಂತ ಹೇಳ್ತೀಯೇನೋ, ನಾನು ಒಂಚೂರು ಹಿಡ್ಕೊಳ್ಳೋಣ ಅಂತ ಕೇಂಡೆ. ನಿಂಗೆ ಬೇಡ ಆದ್ಮೇಲೆ ಬೇಡ, ಅದೇ ನಿನ್ಕಿಂತ ಹಿರಿದಾಗಿದ್ದಾಳೇನಲ್ಲ. ಅಲ್ಲ, ಒಂದು ಪಕ್ಷ ಹಿರಿದಾಗಿದ್ದಾರೆ ಆದರೆ ಏನು ಕಾಯಿಲೆದಾರ ಮುಲ್ಕಿಂಡರ್ ಎದ್ದು ಕೂತ್ಕೋಬೇಕು ಅನ್ನೋದೇನಿಲ್ಲ. ಮುಲ್ಕೆ ಏನು ಇಷ್ಟು ದಿವ್ಸಕ್ಕೆ ಇವತ್ತು ಕಾಲು ನೋಣ್ಕೆ ಅದಕ್ಕೆ ಬರೋಕ್ಕೆ? ಎಂತ ಹೇಳಕ್ಕೆ ಬಂದದ ಎಂಥದ ಇನ್ನು ಎಂಥದಾರ ಹಾಕ್ಯಂಡ್ಲಿ, ನೀ ಇದ್ದಿದ್ದಂಗೆ ಹೇಳು ಸುಮ್ಮನೆ ಮುಲ್ಕೆ. ಏ ಇದೆ ಅಯ್ಯೋ ಕಲ್ ಬಿದ್ದಿದ್ದ ಹೆಸ್ರು ಜ್ಞಾನಕ್ಕೆ ಬರಲ್ಲ ಮರತೆ. ಇದೆ ಸಚಿನ ನಿಂತೆ, ಸಚಿನ ನಿಂತೆ, ಇಲ್ಲಿ ಇಲ್ಲಿ ಇಲ್ಲಿದೆ, ಇಲ್ಲಿ ಕಾಣ್ತಾ ಇದೆಯಾ? ಹಾಂ ಹಾಂ ಗೊತ್ತಾಯ್ತು ಆಂಟಿ, ಬರ್ತೀನಿ ಬರ್ತೀನಿ. ಯಪ್ಪ, ಹಳ್ಳಿಯವ್ರಂದ್ರೆ ಹಳ್ಳಿಯವರೇ, ಏನು ಕೂಗ್ತಾರೆ ಏನೋ. ಆ ಕಡೆ ಈ ಕಡೆ ಯಾರು ನಮ್ಗೆ ಗೊತ್ತಿದ್ದವ್ರು ಇದ್ರೆ ಎಷ್ಟು ಒಂಥರ ಇನ್ಸಲ್ಟ್ ಆದಂಗೆ ಆಗುತ್ತೆ. ಸರಿತಾ, ಹೇಗಿದ್ದೀರಾ ಈಗ? ಸ್ವಲ್ಪ ಪರವಾಗಿಲ್ವಾ? ನಾನು ಮೊನ್ನೆಯಿಂದ ಬರಬೇಕು ಬರಬೇಕು ಅಂತ ಅಂದ್ಕೊತಿದ್ದೆ, ಅದು ಟೈಮೇ ಆಗ್ತಿರಲ್ಲ. ಗೊತ್ತಲ್ಲ ನಿಮಗೆ ವರ್ಕಿಂಗ್ ವುಮನ್ಸ್ ಪ್ರಾಬ್ಲಮ್ ಏನಂತ. ಹಾಂ ಹೌದಪ್ಪ, ಹೌದು, ಗೊತ್ತಾಗತ್ತೆ ನನಗೆ. ಪರವಾಗಿಲ್ಲ ಪರವಾಗಿಲ್ಲ, ಅಮ್ಮ ಇದ್ದಾರೆ, ಇವರಿದ್ದಾರೆ, ಸಚಿನ್ ಅಣ್ಣನ ಬಂದು ಹೋಗ್ತಾ ಇದ್ರಲ್ಲ, ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ. ಇನ್ನೆರಡು ದಿನದಲ್ಲಿ ಡಿಸ್ಚಾರ್ಜ್ ಮಾಡ್ತಾರಂತೆ. ಹೌದಾ, ಒಳ್ಳೇದಾಯಿತು ಬಿಡಿ, ಸದ್ಯ ಇಷ್ಟಕ್ಕೆ ಮುಗೀತಲ್ಲ. ಆದರೂ ನೀವು ಎಜುಕೇಟೆಡ್ ಅಂತ ಹೇಳ್ತಿದ್ರು ಸಚಿನ್, ನೀವು ಯಾಕೆ ಇಷ್ಟು ನೆಗ್ಲೆಕ್ಟ್ ಮಾಡ್ಕೊಂಡ್ರಿ? ಸ್ಟಾರ್ಟಿಂಗಲ್ಲೇ ನೀವು ಸ್ವಲ್ಪ ಗಮನ ಕೊಟ್ಟಿದ್ರೆ ಇಲ್ಲಿಗೆಲ್ಲ ಬರೋ ಅಗತ್ಯನೇ ಇರ್ತಿರ್ಲಿಲ್ಲ, ಅಲ್ಲೇ ಸರಿ ಮಾಡ್ಕೊಬೋದಾಗಿತ್ತು ನೀವು. ಹಾಂ ಹೌದು, ನೀ ಹೇಳ್ದಂಗೆ ಮೊದಲೇ ಸ್ವಲ್ಪ ಗಮನ ಕೊಟ್ಟಿದ್ರೆ ಇಷ್ಟು ದೂರ ಬರೋದು ಬ್ಯಾಡಿತ್ತ. ಆದರೆ ಯಾರಿಗೇನು ಸಪ್ನ ಬಿದ್ದಿರ್ತದೆ ಹಿಂಗೆ ಆತದೆ ಅಂತ.
ಈಗ ಸಣ್ಣಲ್ಲಿಂದ ಎಲ್ಲರಿಗೂ ಒಂದೊಂದು ಸತಿ ಹೊಟ್ಟೆ ನೋವು ಬಂದು ಹೋಗೋದಿರ್ತದೆ, ಹಾಗೆ ಅಂತ ಮಾಡ್ಕಿತ್ತದು. ಅದು ಅಲ್ಲದೆ ನಿಮ್ಮ ಮನೇಲಿ ಏನು ದಿನಕ್ಕೊಂದೊಂದು ಎಂತಾರು ಒಂದು ಹೊಸ ಹೊಸ ಇದು ಬಂದ್ಕೊಂಡು ಕೂರ್ತಾವಲ್ಲ, ಇದ್ರ ದ್ಯಾಸ್ ಪೂರ್ತಿ ಅದ್ರ ಮೇಲೆ ಆಯ್ತು, ಆರೋಗ್ಯದ ಕಡೆ ಗಮನನೇ ಕೊಡ್ಲ. ಇಲ್ಲಿಗೆ ಬಂದು ಇಷ್ಟೆಲ್ಲ ಇದು ಮಾಡ್ಬೇಕಾತು. ಇಲ್ಲ ಇಲ್ಲ ಅಮ್ಮ, ಹಾಗೇನಿಲ್ಲ. ಏನು ಪ್ರಾಬ್ಲಮ್ ಇದ್ದಕ್ಕೂ ಏನು ಹೊಟ್ಟೆ ನೋವು ಬಂದಿದ್ದನ್ನು ಹೇಳಬಾರ್ದು ಅಂತೇನಿಲ್ಲ, ಹಾಗೇನಿಲ್ಲ ಕವನ. ನಾನೇ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ, ಗ್ಯಾಸ್ಟ್ರಿಕ್ಕಿಗೆ ಏನಾದರೂ ಇರ್ಬೋದೇನೋ ಅಂತ ಹಾಗೆ ಅಂದ್ಕೊಂಡೆ. ಈಗ ಸದ್ಯ ಇಷ್ಟ ಆಯ್ತಲ್ಲ ಅಂತ ಅದೇ ಸಮಾಧಾನ, ಹೆಂಗೋ ಒಂದು ಕ್ಯೂರ್ ಆಯ್ತಲ್ಲ. ಹಾಂ ಹೌದು, ಅದೇನೋ ಹೌದು ಬಿಡಿ. ನೀವು ಮೊದಲು ಹೋಗಿದ್ರಲ್ಲ ಆ ಹಾಸ್ಪಿಟಲಲ್ಲೂ ಈ ಟ್ರೀಟ್ಮೆಂಟ್ ಎಲ್ಲ ಇತ್ತು ಅಲ್ವಾ? ನೀವು ಅಲ್ಲಿಂದ ಯಾಕೆ ಬರೋಕ್ಕೋದ್ರಿ? ನಾನು ಸಚಿನ್ಗೆ ಹೇಳಿದೆ, ಸುಮ್ಮನೆ ಅಷ್ಟು ದೂರದಿಂದ ಯಾಕೆ ಇಲ್ಲಿಗೆ ಬರಬೇಕು, ಅಲ್ಲೇ ಅವರು ಟ್ರೀಟ್ ತಗೊಳ್ಳಿ ಅಂತ. ನೀವು ಬರ್ತೀರಾ ಅಂತ ಅಂದ್ಕೊಂಡೇ ಇರಲ್ಲ ನಾನು. ಇಲ್ಲ, ಇಲ್ಲಿಗೆ ಬರ್ತಿದ್ದಾರೆ ಅಂತ ಸಚಿನ್ ಹೇಳ್ದಕ್ಕೂ ಶಾಕ್ ನನಗೆ. ಹಾಂ, ನಾವು ಅದೇ ಜ್ಞಾನ ಮಾಡ್ಕೊಂಡಿದ್ದು. ನಿನ್ನ ಗಂಡ ಬಿಡಲೇ ಇಲ್ಲ ಮರತಿ, ನಮ್ಮರು ಅಂತ ಇದ್ದ ಅಂತಕ್ಕೆ ಮತ್ತೆ ಇಲ್ಲೇ ಎಲ್ಲ ಥರದ ಇದನ್ನು ಇದು ಮಾಡ್ಕೊಳಕ್ಕಾಗ್ತದೆ, ಆಮೇಲೆ ಬೇಕಾದ್ರೆ ನಮ್ಮನೆಯಲ್ಲೇ ಇದ್ದು ಹೋಗೋದೆ, ಅಲ್ಲಿ ಇರೋಕ್ಕೆ ಕುಡ್ದು ಬರಲೇಬೇಕು ಅಂತ ಅಣ್ಣಗೆ ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಮಾಡಕ್ಕೆ ಹಾಕಿಂಡ್ರು. ಅವರು ಮತ್ತು ಮಕ ಸಣ್ಣ ಮಾಡಿದ್ರ ನಾ ಕರ್ಕೊಂಡು ಹೋಗ್ತೀನಿ ಅಂತೇಳಿ. ನಮಗೆ ಸುತ್ತಾರಮ್ಮ ಮನ್ಸಿಲ್ಲ. ಸರಿತನ ಅಪ್ಪಾಜಿಗೆ ಪೂರ್ವಿತಗಂಕನ್ ಬೇಡ ಬೇಡ ಅನ್ನಂಗಿತ್ತು. ಹೆಂಗೆ ಮರತಿ ಮತ್ತೆ ಮನೆ ಮನ್ಸರು ಮಾತು ತೆಗ್ದಾಕಕ್ಕಾತದನ ನಿಶ್ಚಯಿಸ್ಕೊಂಡು ಹೊಲ್ಟು ಬಂದೇ ಬಿಟ್ಟಿದ್ದೆ ಅತ್ಲಾಗೆ. ಹೌದಾ? ಸಚಿನ್ ಹಾಗೆ ಒಂದೊಂದು ಸಾರಿ ಯಾವುದನ್ನು ಯೋಚನೆ ಮಾಡಲ್ಲ ಏನಿಲ್ಲ, ಹಾಗೆ ಡಿಸಿಷನ್ ತೊಗೊಂಡ್ಬಿಡ್ತಾರೆ. ಪಾಪ ನಿಮಗೂ ಎಷ್ಟು ತೊಂದರೆ ಆಯಿತು ನೋಡಿ ಈಗ. ಅವರಿಗೇನು ಹೇಳ್ತಾರೆ, ನಮ್ಮ ಮನೆಯಲ್ಲೇ ಇರಿ ಅಂತ ಅಂತಾರೆ. ನೀವು ಹಳ್ಳಿಲಿ ಅಷ್ಟು ದೊಡ್ಡ ಮನೆಯಲ್ಲಿ ಇದ್ದು ಬಂದವ್ರಿಗೆ ಹೀಗೆ 2-3 ಜನ ನಮ್ಮ ಸಣ್ಣ ಮನೇಲಿ ಇರೋಕ್ಕಾಗತ್ತಾ? ನಿಮಗೆಲ್ಲ ಅಡ್ಜಸ್ಟ್ ಆಗುತ್ತೆ? ನಾನು ಹೇಳಿದೆ ಸಚಿನಿಗೆ, ಸುಮ್ಮನೆ ಅವರಿಗೆಲ್ಲ ತೊಂದರೆ ಕೊಡೋದು ಬೇಡ, ಅವರು ಡಿಸ್ಚಾರ್ಜ್ ಆದ ನಂತರ ಮನೆಗೆ ಹೋಗಿಬಿಡ್ಲಿ, ನಾವೇ ಬೇಕಾದ್ರೆ ಹೋಗಿ ನೋಡ್ಕೊಂಬರೋಣ ಅಂದೆ. ಅದು ಒಂದು ಹೌದು ಅಂತಿದ್ರು ಅವರು, ಏನು ಮಾಡ್ತಾರ ಅಂತ ಗೊತ್ತಿಲ್ಲ. ಅಲ್ಲ, ನೀವು ನಮ್ಮನೆಗೆ ಬರಬಾರ್ದು ಅಂತ ಹೇಳ್ತಿರೋದಲ್ಲ ನಾನು, ನನಗೇನು ತೊಂದರೆ ಆಗಲ್ಲ, ನಿಮಗೆ ಒಂಥರ ಅಡ್ಜಸ್ಟ್ ಆಗಲ್ಲ ಅದು, ಅಲ್ಲಿ ದೊಡ್ಡ ದೊಡ್ಡ ಮನೇಲಿ ಇದ್ದು ಬಂದವರಲ್ಲ ನೀವು. ಕಲಿಬೇಕಲ್ಲ ಇದ್ರ ಹತ್ರ ಮಾತಾ, ಎಷ್ಟೋ ಜನ ಬೆಣ್ಣೆಲಿ ಕೂದಲು ತೆಗ್ದಂಗೆ ಹೇಳ್ತಾ ಇದೆ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ನಮ್ಮ ಮನೆಗೆ ಬರಬೇಡಿ ಅಂತ. ನಾವೇನು ಕಾದು ಕುತ್ಕೊಂಡ್ಲ, ನಮಗೇನು ಗತಿ ಇಲ್ಲ ಅಂತ ಮಾಡಿ ಏನು? ಹಾಂ ಹಾಂ ಹೌದು, ನಾನು ನಮ್ಮ ಮನೇಲಿ ಇವ್ರಿಗೆ ಅದನ್ನೇ ಹೇಳ್ತಿದ್ದೆ. ಇವರಿಗೂ ಮನಸ್ಸಿಲ್ಲ, ನಾವು ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗೋಣ ಅಂತ ಹೇಳ್ತಾಯಿದ್ರು. ಅಲ್ಲಿ ನಮ್ಮ ಅಪ್ಪಾಜಿನೂ ಅಷ್ಟೇ, ಈಗ ಹತ್ತಿರ ಆದರೆ ಬಂದು ನೋಡ್ಕೊಂಡು ಹೋಗೋದು ಏನಾರು ಮಾಡ್ಬೋದಿತ್ತಾ, ಇದು ತುಂಬ ದೂರ ಅಲ್ಲ, ನಾವು ಎಷ್ಟೊತ್ತಿಗೆ ಬರ್ತೀವಿ ಅಂತ ಕಾಯ್ತಾ ಇದಾರೆ ಅವರು.
ಅಲ್ವಾ ಅಲ್ವಾ, ಮತ್ತೆ ನಾನು ಅದನ್ನೇ ಹೇಳೋದು ಸಚಿನ್ ಹತ್ರ. ನೋಡಿ, ನಿಮ್ಮ ಅನುಕೂಲ. ಮತ್ತೇನಾದ್ರು ಒಂದು 4-5 ದಿನಕ್ಕೆ ಇನ್ನೊಂದು ಸರಿ ಇಲ್ಲಿಗೆ ಬರಬೇಕು ಅನ್ನಂಗಿದ್ರೆ ಇದ್ದೇ ಹೋಗಿ. ನಮ್ಮ ಮನೇಲಿ ಒಂದು 4 ದಿನಕ್ಕೆ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಅಥವಾ ಹೀಗೂ ನಾವು ರಿಕ್ವೆಸ್ಟ್ ಮಾಡಿಕೊಂಡ್ರೆ ದೂರದಲ್ಲಿದ್ದೀವಿ ಇಲ್ಲಿಗೆ ಬರೋಕ್ಕೆ ಗೋಳಾಗುತ್ತೆ ಅಂದರೆ ಅಲ್ಲಿ ಹಾಸ್ಪಿಟಲ್ಗೆ ಬರೆದು ಕೊಡ್ತಾರೆ ಅವರು. ನಿಮ್ಮ ಮನೆ ಹತ್ರ ಹಾಸ್ಪಿಟಲ್ಗೆ ಏನಾದರೂ ಎಕ್ಸ್ಟ್ರಾ ಇಂಜೆಕ್ಷನ್ ಆ ಥರ ಏನಾದ್ರು ಕೊಡಿಸ್ಕೊಳ್ಳೋದಿದ್ರೆ ಅಲ್ಲೂ ಕೊಡ್ಸ್ಕೊಬೋದು ನೀವು. ಹಾಂ, ಅದು ಎಂತಾರು ಮಾಡ್ಬೋದು ಬಿಡು, ನಂಗಾರ ಅದ್ರ ತಲೆ ಬಿಸಿ ಕಾಣಲ್ಲ. ಈಗ ಎಲ್ಲರಿಗೂ ಅವ್ರವ್ರ ಮನೆ ಅನ್ನೋದೊಂದು ಹೆಚ್ಚಿನ ಯಾರ ಮನೇಲಿ ಇರಬೇಕು ಅಂತ ಕಾದು ಕುತ್ಕೊಳಲ್ಲ ಬಿಡು ಯಾರೂ. ಆಸ್ಪತ್ರೆ ಅದೇ, ನಮ್ಮನೆ ಹತ್ರ ಒಂದು ಆಸ್ಪತ್ರೆ ಅದೇ, ಹಾಗೆ ಏನಾದಿದ್ರೆ ಬರ್ಕೊಡ್ತಾರೆ, ಕರ್ಕೊಂಡು ಹೋಗ್ತೀವಿ. ಆದ್ರೆ ಅಪ್ಪಾಜಿ ಅಂಕನ ನಮ್ಮ ಮನೆಗೆ ಕರ್ಕೊಬಲ್ಲಿ ಅಂತ ಅಷ್ಟಲ್ಲದೆ ಹೇಳ್ತಾ ಇದ್ದಾರೆ. ನೋಡಿ, ಬಹಳ ತೊಂದರೆ ತೊಗೊಂಡು ಸಡನ್ನಾಗಿ ನೀವು ಹೋಗೋದೇನು ಬೇಡ. ಸಚಿನ್ ಆಮೇಲೆ ಏನಂತಾರೆ ಏನೋ, ಅವರಿಗೂ ಅಣ್ಣ ಅತ್ತಿಗೆ ಅಂದರೆ ತುಂಬ ಅಭಿಮಾನ. ಹೇಳ್ತಿದ್ರು ಒಂದು ವಾರ ಬಿಟ್ಕೊಬೇಕು ನಮ್ಮ ಮನೆಯಲ್ಲಿ ಅಂತ. ನೋಡಿ, ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಹಾಗೆ ಮಾಡಿ.
ಅತ್ತೆ, ಇಲ್ಲೊಂಚೂರು ಬನ್ನಿ, ಮೆಡಿಷನ್ ತಂದೆ, ಅವಳಿಗೆ ಈಗ ಕೊಡೋದನ್ನು ಕೊಡ್ತೀನಿ, ಒಂಚೂರು ಕೊಟ್ಬಿಡಿ. ಸರಿತಾ, ಎದ್ದು ಕುತ್ಕೊಂತೀಯಾ? ಮಾತ್ರೆ ತೊಗೊಬೋದು.
ಓ ವಾಗೀಶಣ್ಣ, ನೀವು ಮೆಡಿಷನ್ ತಂದೇ ಬಿಟ್ರಾ? ನಂಗೆ ಮರ್ತೇ ಹೋಗಿತ್ತು. ಇವರು ದುಡ್ಡು ಕೊಟ್ಟು ಕಳಿಸಿದ್ರು, ಅಣ್ಣಂಗೆ ತೊಗೊಂಡೋಗಿ ಕೊಡು ಅಂತ. ನಾನು ಹೇಳಗ ಕೊಡೋಣ ಅಂತ ಯೋಚನೆ ಮಾಡೋದ್ರೊಳಗೆ ನೀವು ಆ ಕಡೆ ಹೋಗಾಯ್ತು. ಸುಮಾರು ಸತಿ ನೋಡಿದೆ, ನೀವು ತಿರುಗಿ ನೋಡಲೇ ಇಲ್ಲ. ಮೆಡಿಷನಿಗೆ ದುಡ್ಡಿತ್ತಾ ನಿಮ್ಮ ಹತ್ರ? ಅಲ್ಲ ಮತ್ತೆ ದುಡ್ಡು ಕೊಡದೆ ಕಡ ಕೊಡ್ತಾರನೇ ಇಲ್ಲಿ ಯಾರಾರ ಕಾಣದ ದೇಶದಲ್ಲಿ? ದುಡ್ಡು ಇರ್ತದೆ ಬಿಡು, ದುಡ್ಡು ಇರದೆ ಏನಾ?
ದುಡ್ಡು ಇತ್ತು ಕಣೆ, ದುಡ್ಡು ಇತ್ತು ನನ್ನ ಹತ್ರ. ಮೆಡಿಷನ್ ತಂದೆ ಬಿಡು, ತೊಂದರೆ ಇಲ್ಲ. ನಿಂಗೂ ಮರ್ತೋತೇನೋ ಪಾಪ, ಸಚಿನಿಗೆ ಹೇಳು.
ಹಾಂ ಕೊಡಿ. ಇವ ಎರಡೇ ಆತಲ್ಲ, ಮೂರು. ಬೆಳಗ್ಗೆಗೆ ಮೂರು, ಕತ್ಲಿಗೆ ಮೂರು, ಮಧ್ಯಾಹ್ನಕ್ಕೆ ಎರಡು ಮಾತ್ರೆ ಅದರದ್ದು. ಬೆಳಗ್ಗೆ ಇನ್ನು ಎರಡಲ್ಲ ಅದೆಯಲ್ಲ ಉದ್ದದು, ಎರಡೆರಡು ಬಣ್ಣದ್ದು ಅದು ಅದು ಬೆಳಗ್ಗೆಗೊಂದು ಕತ್ಲಿಗೊಂದು ಅದು ಬೇಕು. ಹಾಂ ಅದು ಕೊಡಿ. ಇವೇ ಮೂರು. ಹಾಂ ಇವೇ ಮೂರು.
ಸರಿತಾ, ಹಿಡ್ಕೊತೀನಿ, ಮೆಲ್ಲ ಕೇಳ್ತೀಯಾ? ಮಾತ್ರೆ ತೊಗೊಬೋದು.